ನಮಸ್ಕಾರ ಎಲ್ಲರಿಗೂ. ಭಾರತ ವಿಂಡೀಸ್ ನಡುವಿನ ಮೊದಲನೆಯ ಟೆಸ್ಟ್ ಅಂದರೆ ಅಹಮದಾಬಾದ್ ಟೆಸ್ಟ್ ಡೇ 1 ಕಂಪ್ಲೀಟ್ ಆಗಿ ಮುಕ್ತಾಯವಾಗಿದೆ. ಸ್ನೇಹಿತರೆ, ಇಲ್ಲಿ ಭಾರತ ಮತ್ತು ವಿಂಡೀಸ್ ನಡುವಿನ ಅಹಮದಾಬಾದ್ ಟೆಸ್ಟ್ನ ಮೊದಲ ದಿನದ ರಣರೋಚಕ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸುತ್ತಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಭಾರತ ಮತ್ತು ವಿಂಡೀಸ್ ನಡುವಿನ ಅಹಮದಾಬಾದ್ ಟೆಸ್ಟ್ ಮೊದಲ ದಿನ ಭಾರತ ತಂಡದ ನಾಯಕ ಶುಭ್ಮನ್ ಗಿಲ್ ಈ ಒಂದು ಪಂದ್ಯದಲ್ಲಿ ಕೂಡ ಟಾಸ್ ಸೋತರು. ಅಂದರೆ ಶುಭ್ಮನ್ ಗಿಲ್ 6ಕ್ಕೆ 6 ಟಾಸ್ ಇಲ್ಲಿ ಸೋತಿದ್ದಾರೆ. ಅಂದರೆ ಕಳೆದ ಸರಣಿ ಇಂಗ್ಲೆಂಡ್ ವಿರುದ್ಧ ನಾವು ತೆಗೆದುಕೊಂಡಾಗ ಅಲ್ಲಿಯೂ ಕೂಡ 5 ಪಂದ್ಯಗಳ ಟೆಸ್ಟ್ ಸರಣಿಯನ್ನು ಭಾರತ ಆಡಿತ್ತು. ಅಲ್ಲಿ ಶುಭ್ಮನ್ ಗಿಲ್ ನಾಯಕತ್ವ ವಹಿಸಿಕೊಂಡಿದ್ರು. ಅಲ್ಲಿನೂ ಕೂಡ ಭಾರತ 5ಕ್ಕೆ 5 ಟಾಸನ್ನು ಸೋತಿತ್ತು. ಹೀಗಾಗಿ ಏಷ್ಯಾ ಕಪ್ ಬಳಿಕ ಭಾರತ ತನ್ನ ಮೊದಲ ಪಂದ್ಯವನ್ನು ಅಂದರೆ ಟೆಸ್ಟ್ ಪಂದ್ಯ ತವರಿನಲ್ಲಿ ವಿಂಡೀಸ್ ವಿರುದ್ಧ ಆಡ್ತಾ ಇದೆ. ಹೀಗಾಗಿ ಇಲ್ಲಿನೂ ಕೂಡ ಟಾಸ್ ಶುಭ್ಮನ್ ಗಿಲ್ ಅವರು ಸೋತರು. ಅಂದರೆ ಈ ಒಂದು ಪಿಚ್ಚಲ್ಲಿ ವಿಂಡೀಸ್ ತಂಡ ನಾವು ಬ್ಯಾಟಿಂಗ್ ಮಾಡ್ತೀವಿ ಅಂತ ನಿರ್ಧಾರ ಮಾಡಿದರು. ಅದೇ ಥರ ಇಲ್ಲಿ ವಿಂಡೀಸ್ ಬೂಮ್ರಾ ಮತ್ತು ಸಿರಾಜ್ ಅವರ ಮಾರಕ ದಾಳಿಗೆ ಕಂಪ್ಲೀಟ್ ಆಗಿ ಉತ್ತರ ಇಲ್ಲದೆ ತತ್ತರಿಸಿ ಹೋಯಿತು. ಕೇವಲ 162ಕ್ಕೆ ಇಲ್ಲಿ ಇವರು ಆಲ್ಔಟ್ ಆಗ್ತಾರೆ. ಬೂಮ್ರಾ ಅವರ ಮೂರನೆಯ ಓವರ್ನ ಸೆಕೆಂಡ್ ಬಾಲ್ನಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಕ್ಯಾಂಪ್ಬೆಲ್ ಅವರ ರನ್ಔಟನ್ನು ಕೂಡ ಇಲ್ಲಿ ಮಿಸ್ ಮಾಡಿಕೊಂಡ್ರು. ಅಂದರೆ ಕ್ಯಾಂಪ್ಬೆಲ್ ಅಷ್ಟೊಂದು ಚೆನ್ನಾಗಿ ಆಡ್ತಾ ಇರಲಿಲ್ಲ. ಹೀಗಾಗಿ ಅವರು 0ಗೆ ಔಟ್ ಆಗುವ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಇನ್ನು ಇದಾದ ಬಳಿಕ ಸಿರಾಜ್ ಅವರು ಇಲ್ಲಿ ತಮ್ಮ ಮೊದಲ ವಿಕೆಟ್ ಅಂದರೆ ಟೀಮ್ ಇಂಡಿಯಾಗೆ ಮೊದಲ ವಿಕೆಟನ್ನು ತನ್ನ ಓವರ್ನ 5ನೇ ಬಾಲ್ನಲ್ಲಿ ತೆಗೆದುಕೊಂಡರು. ಹೀಗಾಗಿ ಚಂದ್ರಪಾಲ್ ಅವರ ವಿಕೆಟ್ ಅದು ಜುರೆಲ್ ಅವರು ಕ್ಯಾಚ್ ಹಿಡಿದ್ರು. ಬಟ್ ಅಲ್ಲಿ ಅಂಪೈರ್ ಔಟ್ ಕೊಡದೆ ಇರುವುದರಿಂದ ಭಾರತ ಅದನ್ನು ರಿವ್ಯೂ ಮಾಡಿತ್ತು. ಅಂದರೆ ಈ ಒಂದು ಟೆಸ್ಟ್ನ ಮೊದಲ ರಿವ್ಯೂ ಕೂಡ ಅದು ಆಗಿತ್ತು. ಚಂದ್ರಪಾಲ್ ಅವರ ಬ್ಯಾಟ್ಗೆ ಬಾಲ್ ಹೊಡೆದಿಲ್ಲ ಅಂತ ಅಂಪೈರ್ ಕೂಡ ಹೇಳ್ತಿದ್ರು. ಅಲ್ಲಿ ಇದೀಗ ಕ್ಲಿಯರ್ ಸ್ಪೈಕ್ ಆಗಿದ್ದು ರಿವ್ಯೂ ಅಲ್ಲಿ ಗೊತ್ತಾಯಿತು. ಅಂದರೆ ಅದು ಕ್ಲಿಯರ್ ಔಟ್ ಆಗಿ ಭಾರತ ತನ್ನ ಮೊದಲ ವಿಕೆಟ್ ಅನ್ನು ಇಲ್ಲಿ ವಿಂಡೀಸ್ ತಂಡದ ವಿರುದ್ಧ ಪಡ್ಕೊಂಡ್ರು. ಅಂದರೆ ಅಂಪೈರ್ಗಳು ಕೂಡ ಇಲ್ಲಿ ಕೆಲವೊಂದಿಷ್ಟು ಮಿಸ್ಟೇಕ್ ಮಾಡಿದ್ರು. ಅಂದರೆ ಲೆಗ್ ಬೈ ಇದ್ದದನ್ನ ಬೈಸ್ ಕೊಟ್ಟು, ಈ ಥರ ಬೈಸ್ ಇದ್ದದನ್ನ ಲೆಗ್ ಬೈ ಕೊಡ್ತಾ ಅಂಪೈರ್ಗಳಿಗೆ ಇದು ಕನ್ಫ್ಯೂಸ್ ಆಗಿತ್ತು. ಇನ್ನು ಬುಮ್ರಾ ಅವರು ಕೂಡ ಸೆಕೆಂಡ್ ವಿಕೆಟ್ ಅನ್ನ ಇಲ್ಲಿ ಕ್ಯಾಂಪ್ಬೆಲ್ ಅವರದನ್ನೇ ಪಡ್ಕೊಂಡ್ರು. ಜುರೆಲ್ ಹಿಡಿದ ಅದ್ಭುತ ಕ್ಯಾಚ್ಗೆ ಇಲ್ಲಿ ಕ್ಯಾಂಪ್ಬೆಲ್ ಅವರು ಔಟ್ ಆಗಿ ಹೊರನಡೆದರು. ವಿಂಡೀಸ್ ತಂಡ ಇಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಳ್ತಾ ಒಂದು ಆಘಾತದ ಹಂತದಲ್ಲಿತ್ತು. ಬಟ್ ಈ ಒಂದು ಆಘಾತದ ಹಂತದಲ್ಲಿದ್ದಾಗ ವಿಂಡೀಸ್ ತಂಡಕ್ಕೆ ನೆರವಾಗಿದ್ದು ಇಲ್ಲಿ ಅಂದರೆ ಕುಸಿದ ವಿಂಡೀಸ್ಗೆ ಹೋಪ್ ಮತ್ತು ಚೇಸ್ ಅವರು ಆಸರೆಯಾದರು. 48 ರನ್ಗಳ ಜೊತೆಯಾಟ ಇವರು ಆಡ್ತಾ ಹೋದ್ರೆ ಇಲ್ಲಿ ಹೋಪ್ 26 ರನ್ ಆದಾಗ ಕುಲ್ದೀಪ್ ಯಾದವ್ ಅವರ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಅಂದರೆ 90ಕ್ಕೆ 5 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿ ವಿಂಡೀಸ್ ತಂಡ ಇತ್ತು. ಅಂದರೆ ಫಸ್ಟ್ ಸೆಷನ್ ನಾವು ನೋಡ್ತಾ ಹೋದರೆ 23.2 ಓವರ್ ಆದಾಗ 90 ರನ್ಗೆ ವಿಂಡೀಸ್ ತಂಡ 5 ವಿಕೆಟ್ ಇಲ್ಲಿ ಕಳೆದುಕೊಳ್ಳುತ್ತು. ಅಂದರೆ 3.86ರ ಎಕಾನಮಿ ಇಲ್ಲಿ ಇವರು ಮೊದಲ ಸೆಷನ್ ಅನ್ನ ಅಂತ್ಯಗೊಳಿಸ್ತಾರೆ. ಇನ್ನು ಎರಡನೇದಾಗಿ ಸುಂದರ್ ಅವರ ಬಾಲಿಂಗ್ ಅಲ್ಲಿ ಸ್ಲಿಪ್ ಕ್ಯಾಚ್ ಅನ್ನು ಕೂಡ ರಾಹುಲ್ ಅವರು ಡ್ರಾಪ್ ಮಾಡ್ತಾರೆ. ಅದು ಗ್ರೇವ್ಸ್ ಅವರ ಒಂದು ಕ್ಯಾಚ್ ಆಗಿತ್ತು. ಅದೇ ತರ ಇಲ್ಲಿ Washington sundar ಅವರು ಪಿಯರ್ ಅವರನ್ನ 11 ರನ್ಗೆ LBW ಮಾಡಿ ಹೊರ ಕಳಿಸಿದರೆ, ಬೂಮ್ರಾ ಅವರು ಚೆನ್ನಾಗಿ ಆಡ್ತಿರುವಂತಹ ಗ್ರೇವ್ಸ್ ಅವರನ್ನ ಕ್ಲೀನ್ ಬೌಲ್ಡ್ ಮಾಡ್ತಾರೆ. 32 ರನ್ಗೆ ಇಲ್ಲಿ ಗ್ರೇವ್ಸ್ ಅವರು ಆಟ ಕೂಡ ಅಂತಾಯಿತು. ಕೊನೆಯದಾಗಿ ವಿಂಡೀಸ್ ತಂಡ ಇಲ್ಲಿ ತನ್ನ 162ಕ್ಕೆ ಎಲ್ಲ ವಿಕೆಟ್ ಕಳೆದುಕೊಂಡು ಭಾರತಕ್ಕೆ ಶರಣಾಯಿತು. ಟೀಮ್ ಇಂಡಿಯಾ ಪರ ಸಿರಾಜ್ ಅವರು 4 ವಿಕೆಟ್ ಪಡ್ಕೊಂಡ್ರೆ ಬೂಮ್ರಾ 3, ಅದೇ ಥರ ಇಲ್ಲಿ ನಮ್ಮ ಕುಲ್ದೀಪ್ ಯಾದವ್ 2 ವಿಕೆಟ್ ಪಡೆದುಕೊಂಡ್ರೆ Washington sundar 1 ವಿಕೆಟ್ ಪಡೆದು ಮಿಂಚಿದ್ರು. WTCಯಲ್ಲಿ ನಮ್ಮ ಟೀಮ್ ಇಂಡಿಯಾದ ಮೊಹಮ್ಮದ್ ಸಿರಾಜ್ ಅವರ ಅದ್ಭುತ ಬಾಲಿಂಗ್ ಪ್ರದರ್ಶನ ಕೂಡ ಇಂದು ಮುಂದುವರಿತು. ತವರ್ನಲ್ಲಿ 5ನೇ ವಿಕೆಟ್ ಹೋಲನ್ನು ಪಡೆದುಕೊಳ್ಳುವುದನ್ನು ಸಿರಾಜ್ ಅವರು ಮಿಸ್ ಮಾಡಿಕೊಂಡರು. ಸಿರಾಜ್ WTCಯಲ್ಲಿ ಒಟ್ಟಾರೆಯಾಗಿ 30 ವಿಕೆಟನ್ನು 2025ರಲ್ಲಿ ಪಡ್ಕೊಂಡ್ರೆ ಅಂದರೆ ನಂಬರ್ 1 ಅವರು ಆದರು. ಇನ್ನು ಸ್ಟಾರ್ಕ್ 29 ವಿಕೆಟ್ ಪಡ್ಕೊಂಡ್ರೆ ಲಯನ್ 24. ಬಟ್ ಭಾರತ ಇವತ್ತಿನ ಪಂದ್ಯದಲ್ಲಂತೂ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಜೊತೆಯಲ್ಲಿ ಬೂಮ್ರಾ ಕೂಡ ಭಾರತದ ಪರ ತವರಿನಲ್ಲಿ 50 ವಿಕೆಟ್ ಪಡೆದ ಸಾಧನೆಯನ್ನ ಜಂಟಿಯಾಗಿ ಜಾವಗಲ್ ಶ್ರೀನಾಥ್ ಅವರೊಂದಿಗೆ ಹಂಚಿಕೊಂಡರು. 24 ಪಂದ್ಯಗಳಿಂದ 50 ವಿಕೆಟ್ ಬೂಮ್ರಾ ಪಡ್ಕೊಂಡ್ರೆ, ಅದೇ 24 ಪಂದ್ಯಗಳಿಂದ ಜಾವಗಲ್ ಶ್ರೀನಾಥ್ ಅವರು 50 ವಿಕೆಟನ್ನು ಪಡೆದುಕೊಂಡಿದ್ದರು. ಅಂದರೆ kapil dev 25 ಪಂದ್ಯಗಳಲ್ಲಿ 50 ವಿಕೆಟ್ ಟೀಮ್ ಇಂಡಿಯಾ ಪರ ತವರಿನಲ್ಲಿ ಪಡೆದುಕೊಂಡಿದ್ದರು. ಇನ್ನು ಭಾರತ ಬ್ಯಾಟಿಂಗ್ ಬಂದಾಗ ಅದ್ಭುತ ಜೊತೆಯಾಟ ಇಲ್ಲಿ ಜೈಸ್ವಾಲ್ ಮತ್ತು ನಮ್ಮ KL Rahul ಅವರ ಮಧ್ಯೆ ಒಂದು ಪಾರ್ಟ್ನರ್ಶಿಪ್ ಬಂತು. 68 ರನ್ಗಳ ಪಾರ್ಟ್ನರ್ಶಿಪ್ ಆಗಬೇಕಾದರೆ ಜೈಡನ್ ಸೀಲ್ಸ್ ಅವರು ಯಶಸ್ವಿ ಜೈಸ್ವಾಲ್ ಅವರ ವಿಕೆಟನ್ನು ಪಡಿತಾರೆ. 36 ರನ್ ಆದಾಗ ಜೈಸ್ವಾಲ್ ಅವರು ಹೋಪ್ ಅವರಿಗೆ ಕ್ಯಾಚ್ ಕೊಟ್ಟು ಇಲ್ಲಿ ಔಟ್ ಆಗ್ತಾರೆ. ಬಟ್ ನಂತರ ಬಂದಂತಹ ಸುದರ್ಶನ್ ಕೂಡ ಇಲ್ಲಿ ರಾಸ್ಟನ್ ಚೇಸ್ ಅವರ LBWಗೆ ಬಲಿಯಾಗ್ತಾರೆ. ಒಂದು ಎಂಡ್ನಲ್ಲಿ KL Rahul ಅವರು ಅರ್ಧ ಶತಕ ಆಡಿ ಭಾರತಕ್ಕೆ ಮತ್ತೊಮ್ಮೆ ಆಸರೆಯಾದರು. ಅಜೇಯರಾಗಿ KL Rahul ಅವರು 114 ಬಾಲ್ಗೆ 53 ರನ್ ನೋಡಿದರೆ 6 ಬೌಂಡ್ರಿ ಇವರ ಇನ್ನಿಂಗ್ಸ್ ಅಲ್ಲಿ ಸೇರಿತ್ತು. ಇನ್ನು ಶುಭ್ಮನ್ ಗಿಲ್ ನಾಯಕ ಅಜಯ 18 ರನ್ ಹೊಡೆದು ಡೇ 2ಗೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇನ್ನು ಭಾರತ ತಂಡ ಇಲ್ಲಿ ಈ ಒಂದು ಡೇ 1ಗೆ 121 ರನ್ ಗಳಿಸಿ 2 ವಿಕೆಟ್ ಕಳೆದುಕೊಂಡಿದೆ. 38 ಓವರ್ ಭಾರತ ಇಲ್ಲಿ ಆಡಿದೆ. ಇಂಡಿಯಾ ಟ್ರೇಲ್ ಬೈ 41 ರನ್ ಅಂತಾನೆ ಇಲ್ಲಿ ಹೇಳ್ಬೋದು. ಭಾರತ ನಾಳೆ ದಿವಸ ಈ ಒಂದು ಡೇ ಪೂರ್ತಿ ಆಡಿ ವಿಂಡೀಸ್ ತಂಡಕ್ಕೆ ಒಂದು 400 ಅಥವಾ 500 ಪ್ಲಸ್ ರನ್ ಅನ್ನು ಹೊಡೆದು ಅವರನ್ನು ಬೇಗನೆ ಆಲ್ಔಟ್ ಮಾಡಿ ಈ ಒಂದು ಪಂದ್ಯವನ್ನ ಡೇ 5ಗೆ ಹೋಗದಂತೆ ನೋಡಿಕೊಳ್ಳಬೇಕು. ಅಂದರೆ ನನಗನ್ಸುತ್ತೆ ಈ ಒಂದು ಪಂದ್ಯ ಡೇ 5ವರೆಗೆ ಹೋಗೋದು ಸ್ವಲ್ಪ ಡೌಟ್ ಅಂತಾನೆ ನಾವು ಹೇಳ್ಬೋದು. ಸದ್ಯಕ್ಕಂತೂ ಭಾರತ ಈ ಒಂದು ಅಹಮದಾಬಾದ್ ಟೆಸ್ಟಲ್ಲಿ ಮೇಲುಗೈ ಸಾಧಿಸಿದೆ. ಅಂದರೆ ಮೊದಲ ದಿನ ಭಾರತ 162ಕ್ಕೆ ವಿಂಡೀಸ್ ತಂಡವನ್ನು ಆಲ್ಔಟ್ ಮಾಡಿ ಡೇ 1ನಲ್ಲಿ 38 ಓವರ್ ಆಡಿ 121ಕ್ಕೆ 2 ವಿಕೆಟ್ ಕಳೆದುಕೊಂಡಿದೆ. ಇನ್ನು 41 ರನ್ ಗಳಿಸಿ ಭಾರತ ಡೇ 2ನಲ್ಲಿ ಇದನ್ನು ಮೀರಿಸಿ ಒಂದು ಬೃಹತ್ ಮೊತ್ತದತ್ತ ಸಾಗುವ ಸಾಧ್ಯತೆ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು Kannada Sports Official YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.